ಬ್ರೋ, ಒಂದ್ ನಿಮಿಷ ಇಲ್ಲೇ ಗಮನ ಕೊಡಿ. ಒಂದು ಗೇಮ್ ಆಡೋಣ. ರೂಲ್ ಸಿಂಪಲ್. ನಾನ್ ಕೇಳೋ ಪ್ರಶ್ನೆಗೆ ನೀವು ಆಲೋಚನೆ ಮಾಡದೆ ತಕ್ಷಣ ಉತ್ತರ ಕೊಡಬೇಕು. Don't think, just answer inside your head. ರೆಡಿನಾ? ಎರಡು ಪ್ಲಸ್ ಎರಡು ಎಷ್ಟು? ಫೋರ್ ಪ್ಲಸ್ ಫೋರ್ ಎಷ್ಟು? ಏಯ್ಟ್ ಪ್ಲಸ್ ಏಯ್ಟ್ ಎಷ್ಟು? ಬೇಗ ಒಂದು ತರಕಾರಿ, ಅಂದರೆ ವೆಜಿಟೇಬಲ್ ಹೆಸರು ಹೇಳಿ. ನೀವು ಅಂದ್ಕೊಂಡಿದ್ದು ಕ್ಯಾರೆಟ್ ಅಲ್ವಾ? ಅಥವಾ ಮ್ಯಾಕ್ಸಿಮಮ್ ಅಂದರೆ ಟೊಮ್ಯಾಟೊ? ನೋಡಿದ್ರಾ, ಜಗತ್ನಲ್ಲಿ ಸಾವಿರ ತರಕಾರಿಗಳಿವೆ. ಬೆಂಡೆಕಾಯಿ ಇದೆ, ಹಾಗಲ್ಕಾಯಿ ಇದೆ. ಆದರೆ ನೈಂಟಿ ಪರ್ಸೆಂಟ್ ಜನ ಆರಿಸಿದ್ದು ಕ್ಯಾರೆಟ್. ಯಾಕಗೊತ್ತಾ? ಯಾಕಂದ್ರೆ ನಿಮ್ಮ ಮೆದುಳು ಕಾಗ್ನಿಟಿವ್ ಮೈಸರ್, ಅಂದ್ರೆ ಮಹಾ ಕಂಜೂಸ್. ಅದು ಎನರ್ಜಿ ಖರ್ಚು ಮಾಡೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ಯಾವುದು ಮೋಸ್ಟ್ ಕಾಮನ್ ಪ್ಯಾಟರ್ನ್ ಇದೆಯೋ ಅದನ್ನೇ ಆರಿಸುತ್ತೆ. ಇಲ್ಲೇ ಇರೋದು ನಿಮ್ಮ ಲೈಫ್ನ ಅತಿ ದೊಡ್ಡ ಪ್ರಾಬ್ಲಮ್. ನೀವು ಚೇಂಜ್ ಆಗಬೇಕು ಅನ್ಕೋತೀರಾ, ಆದರೆ ನಿಮ್ಮ ಮೆದುಳು ಹಳೆ ಪ್ಯಾಟರ್ನ್ನಲ್ಲೇ ಓಡ್ತಿದೆ. ಸೋತು ಸೋತು ಅದಕ್ಕೆ ಸೋಲೋದೇ ಅಭ್ಯಾಸ ಆಗೋಗಿದೆ. ಇವತ್ತು ನಾವು ಆ ಹಳೆಯ ವೈರಿಂಗ್ ಕಿತ್ತಾಕಿ ಒಂದು ಸೂಪರ್ ಕಂಪ್ಯೂಟರ್ನ ಇನ್ಸ್ಟಾಲ್ ಮಾಡೋಣ. ಇದು ಬರೀ ಮೋಟಿವೇಶನ್ ಅಲ್ಲ, ಇದು neuro science. Let's decode the system. ನಾವು ಎಲ್ಲಿ ತಪ್ಪು ಮಾಡ್ತೀವಿ ಗೊತ್ತಾ? ನಾವು ನಾನು ಹಾರ್ಡ್ ವರ್ಕ್ ಮಾಡಬೇಕು ಅಂತ ಓಡಕ್ ಶುರು ಮಾಡ್ತೀವಿ. ಆದರೆ ಎಲ್ಲಿಗೆ ಓಡ್ತಿದ್ದೀವಿ ಅಂತಾನೆ ಗೊತ್ತಿರಲ್ಲ. ನಿಮ್ಮ ಮೆದುಳಿನಲ್ಲಿ R A S ಅಂದರೆ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಅಂತ ಒಂದು ಫಿಲ್ಟರ್ ಇದೆ. ಅದಕ್ಕೆ ನೀವು exact G P S location ಕೊಡಲಿಲ್ಲ ಅಂದರೆ ಅದು ಕನ್ಫ್ಯೂಸ್ ಆಗುತ್ತೆ. So first step, the avatar design. ಒಂದು ಪೇಪರ್ ತಗೊಳ್ಳಿ. ಆರು ತಿಂಗಳ ನಂತರ ನೀವು ಯಾರಾಗಬೇಕು? ಆ ಹೊಸ ಮನುಷ್ಯ ಹೇಗಿರ್ತಾನೆ? ಅವನ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ? ಕಾನ್ಫಿಡೆನ್ಸಾ? ಅವನು ಬೆಳಗ್ಗೆ ಎದ್ದು ಫೋನ್ ನೋಡ್ತಾನಾ ಅಥವಾ ವ್ಯಾಯಾಮ ಮಾಡ್ತಾನಾ? ಅವನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ? ಇದು ಹಗಲುಗನ್ಸಲ್ಲ, ಇದು ನಿಮ್ಮ ಮೆದುಳಿಗೆ ನೀವು ಕೊಡ್ತಿರೋ ಕೋಆರ್ಡಿನೇಟ್ಸ್. ಒಮ್ಮೆ ಡೆಸ್ಟಿನೇಷನ್ ಫಿಕ್ಸ್ ಆದ್ಮೇಲೆ ಆ ಅವತಾರ್ಗೆ ಬೇಕಿರೋ ಸಾಫ್ಟ್ವೇರ್ ಹಾಕೋಣ. ಈಗ ನಿಮ್ಮತ್ರ ಅವತಾರ್ ರೆಡಿ ಇದೆ. ನಾಳೆಯಿಂದಲೇ ಆ ಅವತಾರ್ ಥರ ಬದುಕೋಕ್ಕೆ ಹೋದ್ರೆ ಏನಾಗತ್ತೆ? System crash. ನೀವು ಒಂದೇ ದಿನ ಎರಡು ಗಂಟೆ ಜಿಮ್ ಮಾಡಿದ್ರೆ ನಿಮ್ಮ ಮೆದುಳು ಪ್ಯಾನಿಕ್ ಆಗುತ್ತೆ. ಇದು ನನಗಲ್ಲ ಗುರು ಅಂತ ಕ್ವಿಟ್ ಮಾಡುತ್ತೆ. ಇದನ್ನ ಸೈಂಟಿಫಿಕ್ ಆಗಿ ಸಾಲ್ವ್ ಮಾಡಕ್ಕೆ ನಮಗೆ the ladder system ಬೇಕು. ನಿಮ್ಮ ಗುರಿಯನ್ನ ಐದು ಲೆವೆಲ್ ಮೆಟ್ಟಿಲು ಮಾಡಿ. Level one, just one pushup ಅಥವಾ ಒನ್ ಪೇಜ್ ಓದು. Level two, easy mode, five pushups plus five squats ಅಥವಾ ಫೈವ್ ಪೇಜ್ ಓದು. ಲೆವೆಲ್ ತ್ರೀ, ನಾರ್ಮಲ್ ಮೋಡ್, ನಿಮ್ಮ daily standard, example thirty minutes workout. Level four, good mode, one hour heavy workout. Level five, beast mode, full one hour beast mode. ಇಲ್ಲಿರೋ ಸೀಕ್ರೆಟ್ ಏನು ಗೊತ್ತಾ? Rule number one, no zero days.
ಲೆವೆಲ್ ಒನ್ ಇದು ಎಷ್ಟು ಚಿಕ್ಕದು ಅಂದ್ರೆ ಇದನ್ನ ಮಾಡಕ್ಕೆ ನಿಮ್ಗೆ ಮೋಟಿವೇಶನ್ ಬೇಕಾಗಿಲ್ಲ. Just one pushup or one page reading. ನಿಮ್ಗೆ ಮೂಡ್ ಆಫ್ ಆದಾಗ, ಮೋಟಿವೇಶನ್ ಇಲ್ಲದೆ ದಿನಗಳಲ್ಲಿ, ಅಥವಾ ಇವತ್ತು ಸತ್ರೂ ಕೆಲಸ ಮಾಡಕ್ಕಾಗಲ್ಲ ಅನ್ನೋಷ್ಟು ಸುಸ್ತಾದಾಗ. ಇದು ನಿಮ್ಮ ಬಾಡಿಗೋಸ್ಕರ ಅಲ್ಲ, ಇದು ನಿಮ್ಮ ಮೈಂಡ್ಗೋಸ್ಕರ. ನೀವು ಆ ಒಂದು ಪುಷಪ್ ಮಾಡಿದ್ರೆ ನಿಮ್ಮ ಮೆದುಳಿನಲ್ಲಿ ಕನ್ಸಿಸ್ಟೆನ್ಸಿ ಚೈನ್ ಬ್ರೇಕ್ ಆಗಲ್ಲ. ನೆನಪಿಡಿ, level one is mandatory even on your worst day. ಅದು ನಿಮ್ಮ ಐಡೆಂಟಿಟಿ ಉಳಿಸ್ಕೊಡಕ್ಕೆ. Level one is not exercise, it's a reminder. Okay, system ready ಇದೆ. ಆದರೆ ಕೆಲವೊಮ್ಮೆ ಬೆಡ್ನಿಂದ ಏಳೋಕೆ ಆ ಲೆವೆಲ್ ಒನ್ ಮಾಡೋಕ್ಕೂ ಸೋಮಾರಿತನ ಬರುತ್ತೆ. ಇದಕ್ಕೆ ಕಾರಣ ಫ್ರಿಕ್ಷನ್. ಕೆಮಿಸ್ಟ್ರಿನಲ್ಲಿ ಆಕ್ಟಿವೇಶನ್ ಎನರ್ಜಿ ಅಂತ ಇರುತ್ತೆ. ಒಂದು ರಾಕೆಟ್ ಲಾಂಚ್ ಆಗೋಕ್ಕೆ ಬೇಕಿರೋ ಎನರ್ಜಿ ಅದು ಸ್ಪೇಸ್ನಲ್ಲಿ ಹಾರೋಕೆ ಬೇಕಿರೋ ಎನರ್ಜಿಗಿಂತ ಜಾಸ್ತಿ ಇರುತ್ತೆ. Starting is always the hardest part. ಇದನ್ನ ಹ್ಯಾಕ್ ಮಾಡಕ್ಕೆ ಇಲ್ಲಿದೆ the two minute launcher. Focus on the start, not the end. ನಾಳೆ ಬೆಳಗ್ಗೆ ನಾನು ಒಂದು ಗಂಟೆ ಓದಬೇಕು ಅಂತ ಯೋಚನೆ ಮಾಡಬೇಡಿ. That is high activation energy. ಮೆದುಳು ಭಯಪಡುತ್ತೆ. ಬರೀ ನಾನು ಬುಕ್ ತೆಗೆದು ಟೇಬಲ್ ಮೇಲಿಡ್ತೀನಿ ಅಷ್ಟೇ ಅನ್ಕೊಳ್ಳಿ. Low activation energy. ಒಮ್ಮೆ ನೀವು ಟೇಬಲ್ ಮುಂದೆ ಕೂತ್ರೆ ನಿಮ್ಮ ಮೆದುಳು ಆಟೋಮ್ಯಾಟಿಕ್ ಆಗಿ ಝೈಗರ್ನಿಕ್ ಎಫೆಕ್ಟ್ಗೆ ಹೋಗುತ್ತೆ. ಅಂದ್ರೆ ಶುರು ಮಾಡಿರೋ ಕೆಲಸ ಮುಗಿಸ್ಲೇಬೇಕು ಅನ್ನೋ ಹಠ ಬರುತ್ತೆ. So fool your brain just to start. ಈಗ ನೀವು ಕೆಲಸ ಶುರು ಮಾಡಿದ್ದೀರಾ, ಗಾಡಿ ಆನ್ ಆಗಿದೆ. ಆದರೆ ಐದು ನಿಮಿಷದಲ್ಲಿ ಡಿಸ್ಟ್ರಾಕ್ಷನ್, ಫೋನ್ ನೋಡಬೇಕು ಅನ್ಸುತ್ತೆ. ಯಾಕೆ? Because your dopamine receptors are fried. ನೀವು ರೀಲ್ಸ್ ನೋಡಿದಾಗ ಡೋಪಮೀನ್ ಸ್ಪೈಕ್ ಆಗುತ್ತೆ, ಆಮೇಲೆ ಧಡಾರ್ ಅಂತ ಕ್ರ್ಯಾಶ್ ಆಗುತ್ತೆ. ಆ ಕ್ರ್ಯಾಶ್ ಆದಾಗ ನಿಮಗೆ ನಾರ್ಮಲ್ ಕೆಲಸ, ಓದೋದು ಅಥವಾ ಕೆಲಸ ಮಾಡೋದು ಬೋರಿಂಗ್ ಅನ್ಸುತ್ತೆ. ಇದನ್ನ ಸರಿ ಮಾಡಕ್ಕೆ the boring gap method ಬಳಸಿ. ಕೆಲಸ ಶುರು ಮಾಡಕ್ಕೆ ಹತ್ತು ನಿಮಿಷ ಮುಂಚೆ ಫೋನ್ ಸ್ವಿಚ್ ಆಫ್ ಮಾಡಿ, ಸುಮ್ಮನೆ ಕುತ್ಕೊಳ್ಳಿ, ಗೋಡೆ ನೋಡಿ, ಧ್ಯಾನ ಮಾಡಿ. Embrace the boredom. ಆಗ ನಿಮ್ಮ ಮೆದುಳಿನ ಡೋಪಮೀನ್ ಲೆವೆಲ್ ರೀಸೆಟ್ ಆಗತ್ತೆ. ನಿಮ್ಮ ಮೆದುಳಿಗೆ ಎಷ್ಟು ಬೋರ್ ಆಗತ್ತೆ ಅಂದ್ರೆ ಅದಕ್ಕೆ ಕಷ್ಟದ ಕೆಲಸ ಕೂಡ ಎಂಟರ್ಟೈನ್ಮೆಂಟ್ ಥರ ಕಾಣುತ್ತೆ. Boredom is the reset button for focus. Last and most important, ನೀವು ಎಷ್ಟೇ ಪ್ಲಾನ್ ಮಾಡಿದ್ರೂ ನಿಮ್ಮ ಮನಸ್ಸಿನಲ್ಲಿ ಎಲ್ಲೋ ಒಂದ್ ಕಡೆ ಭಯ ಇದೆ. ನಾನು ನಿಜವಾಗ್ಲೂ ಗೆಲ್ತೀನಾ? ನಾನು ಲೂಸರ್ ಅಲ್ವಾ? ಆ ಹಳೆಯ ಐಡೆಂಟಿಟಿ ಚೇಂಜ್ ಮಾಡಕ್ಕೆ ಇಲ್ಲಿದೆ psychology trick, the Batman effect. ಇದಕ್ಕೆ ಸೈನ್ಸ್ನಲ್ಲಿ ಎನ್ಕ್ಲಾಥಡ್ ಕಾಗ್ನಿಷನ್ ಅಂತಾರೆ. ಅಂದ್ರೆ ನಿಮ್ಮ ಬಟ್ಟೆ ಅಥವಾ ವಸ್ತು ನಿಮ್ಮ ವರ್ತನೆಯನ್ನ ಬದಲಾಯಿಸುತ್ತೆ. ನಿಮ್ಗೂ ಒಂದು ಮಾಸ್ಕ್ ಅಂದ್ರೆ ಪ್ರಾಪ್ ಬೇಕು, ಒಂದು ಟೋಪಿ ಅಥವಾ ಒಂದು ಸ್ಪೆಷಲ್ ಕನ್ನಡಕ ಅಥವಾ ಒಂದು ಉಂಗುರ. ಉದಾಹರಣೆಗೆ, ನಾನು ಈ ಕನ್ನಡಕ ಹಾಕೊಂಡ್ರೆ ನಾನು ರಾಮು ಅಲ್ಲ, ನಾನು ರೈಟರ್. ನನ್ನ ಮೆದುಳಿಗೆ ಟ್ರೈನಿಂಗ್ ಕೊಡ್ತೀನಿ. ಈ ಕನ್ನಡಕ ಕಣ್ಮೇಲಿದ್ರೆ ಫೋನ್ ಮುಟ್ಟಂಗಿಲ್ಲ, ಬರೀ ಫೋಕಸ್. ಇದು ಮ್ಯಾಜಿಕ್ ಅಲ್ಲ, ಇದು ನ್ಯೂರಲ್ ಲಿಂಕಿಂಗ್. ಒಂದು ವಸ್ತುವನ್ನ ಆಯ್ಕೆ ಮಾಡಿ, ಅದನ್ನ ಹಾಕ್ಕೊಂಡಾಗ ನೀವು ನೀವಾಗಿ ಉಳಿಬೇಡಿ, ಆ ಅವತಾರಾಗಿ ಬದಲಾಗಿ.
Fake it until you become it. Video ನೋಡಿ ಆಯಿತು, ಮೋಟಿವೇಶನ್ ಬಂತು. ಆದರೆ ನೀವು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಇದೆಲ್ಲ ವೇಸ್ಟ್. ನಿಮ್ಮ comeback ನಾಳೆ ಅಲ್ಲ, ಈಗಲೇ ಶುರುವಾಗಲಿ. ಇಲ್ಲಿದೆ ನಿಮ್ಮ ಇಮಿಡಿಯೇಟ್ ಆಕ್ಷನ್ ಪ್ಲಾನ್. ಒಂದು ಪೇಪರ್ ತಗೊಂಡು ನಿಮ್ಮ ಲ್ಯಾಡರ್ ಬರೀರಿ. ಲೆವೆಲ್ ಒನ್ ಮರಿಬೇಡಿ. ನಿಮ್ಮ ಬ್ಯಾಟ್ಮ್ಯಾನ್ ಪ್ರಾಪ್ ಯಾವುದು ಅಂತ ಈಗಲೇ ಡಿಸೈಡ್ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್, ಈ ವಿಡಿಯೋ ಎಂಡ್ ಆದ ತಕ್ಷಣ ಫೋನ್ ಮುಟ್ಬೇಡಿ. ನೇರವಾಗಿ ಹೋಗಿ ನಿಮ್ಮ ಲೆವೆಲ್ ಒನ್ ಕೆಲಸವನ್ನ ಮುಗಿಸಿ. ಪ್ರಪಂಚ ನಿಮ್ಮ ಗೆಲುವನ್ನ ನೋಡಕ್ಕೆ ಕಾಯ್ತಾ ಇದೆ. Go shock them.